ಹುಣಸೂರು ರಾಜಸ್ವ ನಿರೀಕ್ಷಕರೊಬ್ಬರು ಖಾಸಗಿ ಕಚೇರಿ ತೆರೆದು ಅಲ್ಲಿಂದಲೇ ಕರ್ತವ್ಯ ನಿರ್ವಹಿಸುತ್ತಿರುವ ಪ್ರಕರಣವೊಂದು ಬೆಳಕಿಗೆ ಬಂದಿದೆ. ಹುಣಸೂರಿನ ರಾಜಸ್ವ ನಿರೀಕ್ಷಕ ಶ್ರೀಧರ್ ಎಂಬುವವರು ಖಾಸಗಿ ಕಚೇರಿ ತೆರೆದು ಅಲ್ಲಿಂದಲೇ ಕರ್ತವ್ಯ ನಿರ್ವಹಿಸುತ್ತಿರುವ ಅಚ್ಚರಿ ವಿಷಯ ಬೆಳಕಿಗೆ ಬಂದಿದೆ. ತಾಲೂಕು ಕಚೇರಿಯಿಂದ ಕೇವಲ 100 ಮೀಟರ್ ದೂರದಲ್ಲಿ ಕಚೇರಿ ನಡೆಯುತ್ತಿದೆ. ಕಚೇರಿ ಮುಂದೆ ರಾಜಸ್ವ ನಿರೀಕ್ಷಕರು ಕಸಬಾ ಹೋಬಳಿ ಹುಣಸೂರು ಎಂಬ ನಾಮಫಲಕವು ರಾರಾಜಿಸುತ್ತಿದೆ. ತಮ್ಮ ಕಚೇರಿಯಲ್ಲಿ ಹಾಜರಾತಿ ಹಾಕಿ ಇಲ್ಲಿಗೆ ಬಂದು ಪ್ರತಿದಿನ ಕುಳಿತುಕೊಂಡು ಕೆಲಸ ಮಾಡುತ್ತಿರುವ ಆರೋಪ ಕೇಳಿ ಬಂದಿರುತ್ತದೆ. ಸರ್ಕಾರಿ ಕಚೇರಿಯಲ್ಲಿರಬೇಕಿರುವ ಕಡತಗಳು ಖಾಸಗಿ ಕಚೇರಿಯ ಟೇಬಲ್ ಮೇಲೆ ಕಂಡು ಬಂದಿವೆ. ರಾಜಸ್ವ ನಿರೀಕ್ಷಕರಿಗೆ ಒಬ್ಬ ಗ್ರಾಮ ಸಹಾಯಕನೂ ಇದ್ದಾನೆ. ಈತನ ಹೆಸರು ಜಗದೀಶ್ ಎಂದು ಹೇಳಿಕೊಂಡಿದ್ದಾರೆ. ಕಳೆದ 20 ವರ್ಷಗಳಿಂದ ಈತ ಗ್ರಾಮ ಸಹಾಯಕನಾಗಿ ಕೆಲಸ ಮಾಡುತ್ತಿದ್ದಾನೆಂದು ಆತನೇ ಒಪ್ಪಿಕೊಂಡಿದ್ದಾನೆ. ಅಲ್ಲದೆ ಸರ್ಕಾರದಿಂದ ಈತನ ನೇಮಕದ ಬಗ್ಗೆ ಯಾವುದೇ ಅನುಮತಿ ಪಡೆದಿಲ್ಲವೆಂದು ಈತನೇ ಹೇಳುತ್ತಿದ್ದಾನೆ. ಹೀಗೆ ಖಾಸಗಿ ಕಚೇರಿ ತೆರೆಯಲು ರಾಜಸ್ವ ನಿರೀಕ್ಷಕರಿಗೆ ಅನುಮತಿ ನೀಡಿದವರು ಯಾರು? ಸರ್ಕಾರಿ ಕಡತಗಳು ಖಾಸಗಿ ಕಚೇರಿಗೆ ಬರುವವರೆಗೂ ಹಿರಿಯ ಅಧಿಕಾರಿಗಳು ಮೌನ ವಹಿಸಿರುವುದು ಏಕೆ? ಸರ್ಕಾರಿ ಕಡತಗಳಿಗೆ ಸೂಕ್ತ ಭದ್ರತೆ ಹೇಗೆ? ಇಲ್ಲಿಂದಲೇ ಸಾಗುವ ಕೆಲಸಗಳು ಅಧಿಕೃತವೇ? ಈ ಕಚೇರಿಯಲ್ಲಿ ನಡೆಯುವ ವಿದ್ಯಮಾನಗಳು ಸರ್ಕಾರಕ್ಕೆ ಸಂಬಂಧಪಟ್ಟವೆ? ಇವೆಲ್ಲ ಪ್ರಶ್ನೆಗಳಿಗೆ ಹಿರಿಯ ಅಧಿಕಾರಿಗಳು ಉತ್ತರ ನೀಡಬೇಕಿದೆ.
ಟೆಂಡರ್ ಏನಾರು ತಗೊಂಡವ್ರಾ?
ನೀವು ಅಲ್ಲೋಗಿ ಮಾತಾಡಿ ಸರ್.
ಏ, ನಾನು ನಿನ್ನನ್ನು ಕೇಳ್ತಿರೋದ್ರಿ.
ನೀವು
ಅಲ್ಲೋಗಿ ನಾನು ಮಾತಾಡೋದು ಗೊತ್ತು ಅವ್ರ ಹತ್ರ, ನನಗೆ ಗೊತ್ತು ಸರ್. ವಿಷಯ ಗೊತ್ತಿಲ್ಲ ಸರ್ ನಿಮಗೆ?
ಏ ಬನ್ನಿ ಒಳಗಡೆ ಒಂದ್ ನಿಮಿಷ ಅಂತೀನಿ. ಯಾಕೆ ನಿಮ್ಮ ಮಾತು ಬೆಲೆ ಕೊಡೋದು ನಾವು?
ಈಗ ನೋಡಿ, ಈಗ ಇದು ಸರ್ಕಾರಿ ದಾಖಲಾತಿ ಅಂತ ನೀವು
ಸರ್, ನಿಮ್ಗೆ ಏನಾಗ್ಬೇಕು ಹೇಳಿ, ಅಲ್ಲೋಗಿ ಸಾಹೇಬ್ರ ಹತ್ರ ಮಾತಾಡಿ.
ಅವ್ರ ಹತ್ರ ಮಾತಾಡ್ತೀವಿ ಸರಿ ಕಣ್ರಿ.
ಮಾತಾಡ್ತೀವಿ ರೀ, ಮಾತಾಡಲ್ಲ ಅಂತ ನಾನೇನು ಹೇಳ್ತಾ ಇಲ್ವಲ್ರಿ?
ಹಾಂ, ಈಗ RR ಟಪಾಲು
ನಾನೇನು ಮಾತಾಡಲ್ಲ ಅಂತ ಅನ್ನ?
ಈಗ ನನ್ನಿಂದ ನಿಮ್ಗೆ ಏನು ತೊಂದರೆ ಆಗಿದೆ?
ಇದ್ಯಾವುದು
ಹ್ಞೂ.
ನನ್ನಿಂದ ನಿಮ್ಗೆ ಏನು ತೊಂದರೆ ಆಗಿದೆ?
LMB ಟಪಾಲು, ಈಗ ಇಷ್ಟು ಇದೆಲ್ಲ ಸರ್ಕಾರಿ ದಾಖಲಾತಿಗಳು
ನನ್ನಿಂದ ಏನಾದ್ರು ತೊಂದರೆ ಆಗಿದೆ ಅಥವಾ ಸಾರ್ವಜನಿಕರಿಗೆ ಏನಾದ್ರು ನಾನು ತೊಂದರೆ ಕೊಟ್ಟಿದ್ದೀನಾ?
ಇಲ್ಲ ಇಲ್ಲ, ಒಂದು ನಿಮಿಷ ಬಿಡಿ.
ಎಲ್ಲ. ನೀವು ಸರ್ಕಾರಿ ನೌಕರರು ಇಲ್ವಾ ಅಷ್ಟೇ.
ಬಿಡಿ ಬಿಡಿ, ಆಯ್ತು, ಒಂದ್ ನಿಮಿಷ ಬನ್ನಿ.
ಬಿಡಿ, ಬಿಟ್ಬಿಡಿ, ಬಿಡಿ.
ನೀವು ಯಾರು ಸರ್ ನೀವು ತಗೊಳಕ್ಕೆ?
ಹಾಂ, ನೀವು ಯಾರ್ರೀ?
ಮತ್ತು ನೀವು ಯಾರು?
ಸುಮ್ಮನೆ ಆಯ್ತು, ಒಂದ್ ನಿಮಿಷ.
ಏ, ನೀವು ಯಾರ್ರೀ?
ಯಶವಂತ್, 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 ಒಂದ್ ನಿಮಿಷ ಬನ್ನಿ.
ನೀವು ಯಾರ್ರೀ ಅದನ್ನು ಮುಟ್ಟೋದಕ್ಕೆ? ಒಂದು ನಿಮಿಷ, ಒಂದು ನಿಮಿಷ. ಏ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಸರ್, ನೀವು RIಗೆ ಅಸಿಸ್ಟೆಂಟಾ ಸರ್? ID card ಕೊಡಿ ಸರ್.
ಏನು ID card ಇಲ್ಲ?
ID card ಬೇಕು ನನಗೆ.
ID card ಇಲ್ಲ ಸರ್.
ID card ಇಲ್ವಾ? ಮತ್ತು ಹೆಂಗೆ ಹೆಂಗೆ ಕೆಲಸ ಹೆಂಗೆ ID card ಇಲ್ಲದೆ?
ಪರ್ಸ್ನಲ್ ಆಗಿ ಏನು ವಿಚಾರ ಇದೆ?
ಹಾಂ, ವಿಚಾರ ನಾನು ಕೇಳ್ತಾ ಇಲ್ಲ. ID card ಇಲ್ಲದೆ ಹೆಂಗೆ ಕೆಲಸ ಮಾಡ್ತಿದ್ದೀರಾ?
ಪರ್ಸ್ನಲ್ ಮಾಡ್ತಾ ಇದ್ದೀನಿ ಸರ್.
ಪರ್ಸ್ನಲ್ ಆಗಿ ಎಷ್ಟು ವರ್ಷದಿಂದ?
ಆಯಿತು, ಒಂದು 20 ವರ್ಷದಿಂದ ಮಾಡ್ತಾ ಇದ್ದೀನಿ.
20 ವರ್ಷದಿಂದ. ಸರ್ಕಾರಿ ಕಡತಗಳು ಹೆಂಗೆ ನಿಮಗೆ ತಗೋದಕ್ಕಿದೆ? ಸುಮ್ಮನೆ ಅದ್ರ ಮುಂದೆ ಕೂತಿದ್ದೀರಾ, ಹೇಗೆ ನಿಮಗೆ?
ಪರ್ಮಿಷನ್ ಹೆಂಗಿದೆ?
ಬಂದವ್ರಿಗೆ ಹೇಳಿ ಸರ್, ಸರ್ಕಾರಿ ಕಡತಗಳೆಲ್ಲ RI ಹೊರಗಡೆ ಹೋಗಿದ್ದಾಗ ಬಂದಾಗ ಪಬ್ಲಿಕ್ಗಳಿಗೆ ವಿಚಾರ ಏನಾಗೈತೆ ಎಂತು ಅಂತ ಹೇಳಿ ಕಳಿಸ್ತೀವಿ, ಮಾಹಿತಿ ಕೊಟ್ಟು ಕಳಿಸ್ತೀವಿ.
ಯಾರು ಹೇಳಿರೋದು?
ಕೆಟ್ಟ ಮಾಹಿತಿ ಏನು ಕೊಡೋಕ್ಕಿಲ್ಲ, ಅಲ್ಲಿ ಒಳ್ಳೆ ಮಾಹಿತಿನೇ ಕೊಡೋದು.
ಯಾರು ಹೇಳಿದ್ದು ಸರ್ ಈ ಥರ ಕೊಡಿ ಅಂತ?
RI.
ಆರ್ ಅವರ?
ಹ್ಞೂ.
ಯಾರು ಸರ್ ಅದು ಆರ್ I?
ರುದ್ರಣ್ಣ.
ನಿಮಗೆ ಸರ್ಕಾರಿ ಕಡತಗಳನ್ನ ಇಟ್ಕೊಳ್ಳೋದಕ್ಕೆ ಅವಕಾಶ ಇದೆಯಾ?
ಇಲ್ಲ.
ಹಾಂ?
ಇಲ್ಲ.
ನೀವು ಆರ್ ಐಗೆ ಅಸಿಸ್ಟೆಂಟ್ ಅಂತ ಹೇಳಿದ್ರಿ. ನಿಮ್ಗೆ ಅಸಿಸ್ಟೆಂಟ್ ಅಂತ ಯಾರು ಇವರು?
ಯಾರು?
ಹಾಂ.
ಅಷ್ಟೇ ಅಲ್ಲ.
ಹಾಂ, ಅಲ್ಲ, ಸರ್ಕಾರಿ ಕಡತಗಳು ನಿನ್ನ ಹತ್ರ ಇದೆಯಲ್ಲಪ್ಪ.
ಬರೆಯಕ್ಕೆ ಇಟ್ಕೊಂಡಿರೋದು.
ಹಾಂ, ಇರಲಿ ಅಪ್ಪ, ಇದ್ರೆ ಅಕಸ್ಮಾತ್ ಸರ್ಕಾರಿ ಕಡತಗಳ.
ಬನ್ನಿ ಯಶವಂತ,
ಹಾಂ.
ಅವ್ರು ಯಾವ್ದು ಮಡಿಕಲಿಕ್ಕಿಲ್ಲ.
ಬನ್ನಿ ಕಡೆ.
ಸರ್ಕಾರಿ ಕಡತಗಳು ಬರೀ ಮಡಿಕಲಿಕ್ಕಿಲ್ಲ ಅವರು. ಯಾವ್ದು
ಏನು ನಿಮ್ಮ
ಬನ್ನಿ ಕಡೆ.
ಮಡಿಕಲಿಕ್ಕಿಲ್ಲ.
ಹೆಸರು?
ಜಗದೀಶ್ ಅಂತ.
ಜಗದೀಶ್.
ಸರ್ಕಾರಿ ಕಡತಗಳು ಯಾವ್ದು ಮಡಿಕಲಿಕ್ಕಿಲ್ಲ ಇವರು, ಬರೆಯಕ್ಕೆ ಇಟ್ಕೊಂಡಿರೋದು ಅಷ್ಟೇ.
ಇಲ್ಲೇ ಆಯ್ತು ಬಿಡಿ, ಆಯ್ತು.
ಅಲ್ಲ, ಬರೀತಲ್ವಲ್ರಿ ರೀ, ಅಲ್ಲೇ ಇಲ್ವೇನ್ರಿ ಸರ್ಕಾರಿ
ಅದೇ ಗಳಿಸೋದು ಕೊಡೋದು ಅಷ್ಟೇ ತಗೊಬಂದಿ.
ಏ, ಸುಮ್ಮನೆ.
ಹಾಂ.
ಬನ್ನಿ ಈ ಕಡೆ.
ಇಲ್ಲ, ಆಯ್ತು. ಮತ್ತೆ ಈಗ ನಾಳೆ ಈಗ ಹೊರಗಡೆ ಬಂದಿನಿ, ನಾಳೆ ಕರ್ಕೊತೀನಿ ಬಿಡಿ ಮತ್ತೆ ಬರ್ತೀರಾ?